Good morning ಎಲ್ಲರಿಗೂ. ಗುಡ್ ಮಾರ್ನಿಂಗ್ ಮಕ್ಕಳ. ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಮಕ್ಕಳ, ಸ್ವತಂತ್ರ ಬೇಕಾ? ಏನ್ ಮಾಡ್ತೀರಾ? ಅದಕ್ಕೆ ಯಾವ ರೀತಿ ಡಿಫೈನ್ ಮಾಡ್ಕೋತೀರಾ ನೀವು? ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯ ಮಹತ್ವ ಆಗಿರಲಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ವಿದ್ಯಾರ್ಥಿಗಳಲ್ಲಾಗಿರ್ಬೋದು, ಇವತ್ತಿನ ಕೆಲವೊಂದು ವಾಟ್ಸಾಪ್ ಬುದ್ಧಿಜೀವಿಗಳಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮ್ಗಳಲ್ಲಾಗಿರ್ಬೋದು, ಕೆಲವರು ಪುಂಖಾನುಪುಂಖವಾಗಿ ಇರುವ ವಿಚಾರವೇ ಬೇರೆ, ಅದನ್ನ ಸಮೂಹ ಮಾಧ್ಯಮಗಳಲ್ಲಿ ಬೇರೆ ರೀತಿಯಲ್ಲಿ ಬಿತ್ತರಿಸಿ ಮತ್ತೆ ಗಲಿಬಿಲಿಗೆ ತರ್ತಾರೆ. ದಯಮಾಡಿ ವಿದ್ಯಾರ್ಥಿ ಮಿತ್ರರೆಲ್ಲರೂ ಹುಷಾರು, ಎಲ್ಲರೂ ಓದುವ ಹವ್ಯಾಸವನ್ನು ಮಾಡ್ಕೊಳ್ಳಿ. ಸತ್ಯದ ಇತಿಹಾಸ ಪುಸ್ತಕಗಳಲ್ಲಿದೆ. ಓದುವಂತ ಹವ್ಯಾಸವನ್ನು ಮಾಡ್ಕೊಳ್ಳಿ. ಓದುವುದರಿಂದ ನಿಮಗೆ ನಾಲೆಡ್ಜ್ ಸಿಗುತ್ತೆ. ತದನಂತರ ನಿಮಗೆ ವಾಸ್ತವಿಕವಾಗಿ ವಸ್ತುಸ್ಥಿತಿ ಅರ್ಥ ಆಗುತ್ತೆ. ನೋಡಿ, ಇವತ್ತು 79 ವರ್ಷಗಳಾಗಿದೆ. ಆದರೂ ಕೂಡ ನಮ್ಮ ಮುಂದೆ ಬಹಳಷ್ಟು ಚಾಲೆಂಜ್ಗಳಿದ್ದಾವೆ. ಉದಾಹರಣೆಗೆ ಕೋಮುವಾದ, ಇದನ್ನೇ ಬಂಡವಾಳ ಮಾಡಿಕೊಂಡು ಬ್ರಿಟಿಷ್ನವರು ನಮ್ಮಲ್ಲಿ ಬಹಳ ವೈಭವದಿಂದ ಬಟ್ಟೆ ಹಾಕೊಂಡು ಮಿಂಚಾದಂತ ಸಿರಿವಂತ ರಾಷ್ಟ್ರ ಆಗಿರುವಂತ ನಮ್ಮನ್ನ ಸ್ಕೆಲ್ಟನ್ ಟೈಪ್ ಅಲ್ಲಿ ಎಲ್ಲರೂ ಬಡತನಕ್ಕೆ ತಲುಪಿಟ್ರು ನಮ್ಮನ್ನ. ಸೊ ಇಂದು ಕೂಡ ನಾವು ಅಲರ್ಟ್ ಆಗಿಲ್ಲ. ಈಗಲೂ ಕೂಡ ನಾವು ಕೋಮುವಾದವನ್ನ ಮುಂದಿಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಒಳ್ಳೆ ವಿದ್ಯಾವಂತರಾಗಬೇಕು. ಎರಡನೆಯದು, ಮಕ್ಕಳಿಗೆ ಕೇಳಿಸ್ಕೊತೀನಿ ಅಂದ್ರೆ ಭಾಷಣ ಮಾಡ್ತೀವಿ. ಸಿದ್ದೇಗೌಡ ಸರ್, ಸಿದ್ದೇಗೌಡ ಸರ್,
ಇಲ್ಲಿಂದ ಹೇಳ್ದ ಕೇಳುತ್ತ, ಅವ್ರು ಹೇಳ್ದ ಡಿಸ್ಟೆನ್ಸ್ ಎಲ್ಲಿ ಕೇಳೋದು ಹೇಳ್ತೀವಿ.
ಹಾ, ಇಲ್ಲಿ ಎಟ್ಟ ಕೇಳ್ತಾರೆ.
ಹಾ, ನೋಡಿ, ಎರಡನೇದು ಬಹಳ ಮುಖ್ಯವಾಗಿರುವಂಥದ್ದು ಹೆಣ್ಣು ಮಕ್ಕಳಿಗೆ ಸ್ಟೇಟಸ್, ಜೆಂಡರ್ ಡಿಸ್ಕ್ರಿಮಿನೇಷನ್. 79 ವರ್ಷಗಳು ಕಳೆದಿವೆ, ಸ್ವತಂತ್ರ ಬಂದಿದೆ, ನಮ್ಮದೇ ಆದಂಥ ಸಂವಿಧಾನ ಇದೆ, ನಮ್ಮದೇ ಆದಂಥ ಪ್ರಜಾ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಆದ್ರೂ ಸಹ ಎಲ್ಲೋ ಒಂದು ರೀತಿಯಲ್ಲಿ ಇನ್ನೂ ಸಮಾನತೆ ಎನ್ನುವಂಥದ್ದು ಸಿಗ್ತಾ ಇಲ್ಲ ಹೆಣ್ಣು ಮಕ್ಕಳಿಗೆ. ಸೊ ಬಹಳಷ್ಟು ರೀತಿಯಲ್ಲಿ ಸೊ ಸಮಾಜದಲ್ಲಿ ಸಾಮಾಜಿಕವಾಗಿ ನಮ್ಮ ಮನೋಧೋರಣೆ ಚೇಂಜ್ ಆಗಬೇಕು. ಯಾವ ರೀತಿ ಚೇಂಜ್ ಆಗಬೇಕು ಅಂತಂದ್ರೆ, ಸಾಮಾಜಿಕವಾಗಿ ಒಂದು ಕಾಲ ಇತ್ತು, ಸ್ವಚ್ಛತೆಗೆ ಅತ್ಯವಶ್ಯಕವಾಗಿ ಬೇಕಾಗಿರುವಂತಹ ಒಂದು ಶೌಚಾಲಯವನ್ನ ಮನೆಯಲ್ಲಿ ಕಟ್ಟಿಸ್ಕೋಬೇಕು ಅಂದ್ರೆ ತುಳು ಶೌಚಾಲಯನ ಅಂತಂತ ಇದೆ. ಶೌಚಾಲಯಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇದೀವಿ, ಪ್ರತಿ ಮನೆಯಲ್ಲೂ ಶೌಚಾಲಯನ ಕಟ್ಟಿಸ್ಕೊಳ್ತಾ ಇದೀವಿ. ಶೌಚಾಲಯ ನಮಗೆ ಅವಶ್ಯಕತೆ ಇದೆ ಎನ್ನುವಂತ ಅರಿವು ನಮ್ಮಲ್ಲಿ ಬಂದಿದೆ. ಸೊ ಇದು ಬದಲಾವಣೆ ಅಂತಂದ್ರೆ ಈ ಧೋರಣೆಯಲ್ಲಿ ನಮ್ಮಲ್ಲಿ ಬದಲಾವಣೆ ಬೇಕು. ಹೆಣ್ಣು ಮಕ್ಕಳನ್ನ ಗೌರವಿಸುವಂತ ಮನೋಭಾವ ನಮ್ಮಲ್ಲಿ ಬರಬೇಕು. ಹೆಣ್ಣು ಮಕ್ಕಳಿಗೆ 8 ಗಂಟೆ ಆಯ್ತು ಅಂತಂದ್ರೆ ಒಂದು ಮಗು ಹೊರಗಡೆ ಅಂಗಡಿಯಿಂದ ತಗೊಂಡು ಬರ್ತೀನಿ ಅಂತಂದ್ರೆ ಅಪ್ಪ ಜೊತೆ ಹೋಗ್ಬೇಕು, ತಮ್ಮ ಜೊತೆ ಹೋಗ್ಬೇಕು, ಇಲ್ಲ ಅವ್ವ ಜೊತೆ ಹೋಗ್ಬೇಕು ಅಂತಂದ್ರೆ, ಸೊ ನಾವಿನ್ನೂ ಯಾರು ಬರ್ತಾರೆ? ಆ ಹೆಣ್ಣು ಮಕ್ಕಳಿಗೆ ಇನ್ಸೆಕ್ಯೂರಿಟಿ ಫೀಲ್ ಇದೆ ಅಂತಂದ್ರೆ ಏನ್ ಕಾರಣ? ಮೇಲಿರುವಂತ ಯಾವೂ ಇಲ್ಲ, ಸೂಪರ್ ನ್ಯಾಚುರಲ್ ಎಲಿಮೆಂಟ್ಸ್ಗಳು ಯಾವ ಕಾರಣಕರ್ತರುಗಳಲ್ಲ, ಈ ಮನುಷ್ಯರು ನಾವೇ. ಸೊ ನಿತ್ಯ ಪೇಪರ್ನ ಓದ್ತಾ ಇದ್ರೆ ಸಮಾಜದಲ್ಲಿ ತಪ್ಪನ್ನ ಮಾಡಿದ್ರೆ ದಂಡಿಸೋದಕ್ಕೆ ಕಾನೂನಿದೆ. ವೈಯಕ್ತಿಕವಾಗಿ ಬುದ್ಧಿಜೀವಿಗಳಾಗಿರುವಂತಹ ಒಬ್ಬ ಡಾಕ್ಟರ್ ಆಗಿರ್ಬೋದು, ಒಬ್ಬ ಇಂಜಿನಿಯರ್ ಆಗಿರ್ಬೋದು, ಅಂದ್ರೆ ಲಿಟ್ರೇಟ್ ಆಗಿರುವಂತವ್ರಿಗೆ ಈ ಪೇಪರ್ ನೋಡಿದೀರಾ, ದೇಹದ ತುಂಡುಗಳನ್ನ ಕತ್ತರಿಸಿ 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 ನಾನಾ ಭಾಗದಲ್ಲಿ ಹಾಕುವಂತ ಪ್ರವೃತ್ತಿ ನಮ್ಮಲ್ಲಿದೆ ಅಂತಂದ್ರೆ ನಮ್ಮ ಎಜುಕೇಶನ್ ನಾವು ಯೋಚನೆ ಮಾಡಬೇಕು. ಸ್ವತಂತ್ರ ಬಂದು 79 ವರ್ಷ ಆದ್ರೆ ಭದ್ರತೆ ಎನ್ನುವಂಥದ್ದು, ಕಾನೂನಿಗೆ ಗೌರವ ಅನ್ನುವಂಥದ್ದು, ಸೊ ಇದು ಇನ್ನೂ ನಾವು ಯೋಚನೆ ಮಾಡಬೇಕು ಮಕ್ಕಳು. ಒಂದು ಹೆಣ್ಣು ಮಗು ನಾಲ್ಕಾರು ಗಂಡಸರ ಜೊತೆಯಲ್ಲಿ ಕೂತ್ಕೊಂಡು ಪ್ರೀತಿಯಿಂದ ಲವಲವಿಕೆಯಿಂದ ಯಾವ್ದಾರ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ, ನಗನಗ್ತಾ ಮಾತಾಡೋದಕ್ಕೆ ಅವಕಾಶ ಇಲ್ಲ ನಮ್ಮ ಸಮಾಜದಲ್ಲಿ. ಮಗನೇ ಆಗಿರ್ಬೋದು, ಗಂಡನೇ ಆಗಿರ್ಬೋದು, ಒಂದೇನು ನಾಲ್ಕು ಜನ ಜೊತೆ ಮಾತಾಡ್ತಾವ್ರೆ ಅಂತಂದ್ರೆ ಅಲ್ಲೋಡಲ್ಲಿ ನಿಮ್ಮ ಅವ್ವ ಹೇಗ್ ಮಾತಾಡ್ತಾವಳೆ, ಹೆಂಗೆ ಹಿ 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 ಅಂತ ಅವಳೆ ನೋಡಲ್ಲಿ. ಸೊ ನೋಡಿ, ಸಮಾನತೆ ಅನ್ನುವಂಥದ್ದು ಸಿಕ್ಕಿದೆಯಾ ಅಂತ ನಾವು ಆತ್ಮವಿಮರ್ಶೆಯನ್ನ ಮಾಡ್ಕೊಳ್ಬೇಕು.
ಮೂರನೇದು, ಈ ದೇಶವನ್ನ ಸಂಪೂರ್ಣವಾಗಿ ನಶಿಸಿ ಹೋಗುವ ಹಾಗೆ ನಮ್ಮನ್ನು ಆಳದಂತ ಬ್ರಿಟಿಷ್ನವರು ಭ್ರಷ್ಟಾಚಾರ. 1757ರ ಪ್ಲಾಸಿ ಅವ್ರಿಗೆ ಗೊತ್ತಿತ್ತು, ಭಾರತದವರು ಸೆಂಟಿಮೆಂಟ್ ಫೂಲ್ಗಳ ಜೊತೆಗೆ ನೈತಿಕತೆ ಇಲ್ಲದವರು. ನಾವು ಎಚ್ಚೆತ್ಕೊಳ್ಬೇಕು, ಅದರಿಂದ ರೆಕ್ಟಿಫೈ ಮಾಡ್ಕೋಬೇಕು. ಯಾಕೆ ಅಂದ್ರೆ ಸ್ವಂತ ಜ್ಞಾನ ಇದ್ರೂ ಕೂಡ ಆ ಗಳಿಗೆಗೆ ನಮ್ಮನ್ನ ಸಂಪೂರ್ಣವಾಗಿ ವಿದ್ವತ್ತಿಲ್ಲದಂಗೆ ಕೆಲವೊಂದು ನಮ್ಮ ಆ ಪರಿಸ್ಥಿತಿಗಳನ್ನ, ಸನ್ನಿವೇಶಗಳನ್ನ ಸೃಷ್ಟಿ ಮಾಡಿದ್ರು. Sirajuddaula young and energetic hero, ಸ್ವತಂತ್ರಕ್ಕೋಸ್ಕರ ಹೋರಾಡಬೇಕು ಅಂತೇಳಿ ಅವರಿಗೆ ಪುಸ್ತಕಗಳನ್ನ ಮಿಸ್ಯೂಸ್ ಮಾಡ್ಕೊತಾ ಇದ್ರೆ ಬಂಗಾಳಕ್ಕೆ ಲಾಸ್ ಆಗ್ತಾ ಇದೆ ಅಂತೇಳಿ ಯುದ್ಧವನ್ನ ಘೋಷಣೆಯನ್ನ ಮಾಡಿದ್ರೆ 50-40 ಸಾವಿರ ಸೈನ್ಯ ಇಟ್ಕೊಂಡಿರುವಂತ ಸಿರಾಜುದ್ದೌಲಾ ಕೇವಲ 4,000 3,000 ಇರುವಂತ ಬ್ರಿಟಿಷ್ನರ ಮುಂದೆಗಡೆ ಸೋತೋಗ್ತಾರೆ. ಕಾರಣ ಏನು? ಒಂದೇ ಕಾರಣ, ಬ್ರಿಟಿಷ್ನವರು ಯುಕ್ತಿಯನ್ನು ಯೂಸ್ ಮಾಡಿದ್ರು, ಭಾರತೀಯರ ಮನಸ್ಸನ್ನು ಅರ್ಥ ಮಾಡ್ಕೊಂಡಿದ್ರು, ಇವರು ಒಂದು ಆಸೆ ತೋರಿದ್ರೆ ಈಸಿಯಾಗಿ ಮೋಸ ಮಾಡ್ಬೋದು ಅಂತ. ಇವತ್ತು ಕೆಲವೊಂದು ರಾಜಕಾರಣಿಗಳು ನಮ್ಮ ಇದೇ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ವಿದ್ಯಾವಂತರಾಗಬೇಕು, ನೀವು ಹಕ್ಕುಗಳನ್ನ ಕೇಳೋದಷ್ಟೇ ಅಲ್ಲ, ಜವಾಬ್ದಾರಿಗಳನ್ನು ಕೂಡ ಮಾಡಬೇಕು. ಅವ್ರು ಕೊಟ್ಟದ್ದು ಒಂದೇ ಒಂದು ಭ್ರಷ್ಟಾಚಾರ ಏನು? ನಾನು ನಿಮಗೆ ನೋಡಿ ಗೆದ್ರೆ, ಸಿರಾಜುದ್ದೌಲ ಗೆದ್ರೆ ನೀನ್ ದಂಡನಾಯಕ ಆಗಿರ್ತೀಯ. ಯಾರಿಗೆ? ಮೀರ್ ಜಾಫರ್ಗೆ. ನೀನು ಆ ಯುದ್ಧದ ಸಮಯದಲ್ಲಿ ಫೈರ್ ಅಂತ ಅಥವಾ ಏನು ಯುದ್ಧವನ್ನ ಘೋಷಣೆಯನ್ನ ಮಾಡೋದಕ್ಕೆ ಮುಂಚಿತವಾಗಿ ಸರೆಂಡರ್ ಆಗುವ ಹಾಗೆ ನಮಗೆ ಸಪೋರ್ಟ್ ಮಾಡಿದ್ರೆ ನೀನು ನವಾಬ ಆಗ್ತೀಯ. ಈ ಆಫರ್ಗೆ ತುಂಬಾ ಖುಷಿಯಿಂದ ಒಪ್ಕೊಂಡಂತ ಮೀರ್ ಜಾಫರು ಅವತ್ತಿನಿಂದ ನಮ್ಮ ಭಾರತದ ಸಂಪೂರ್ಣ ವ್ಯವಸ್ಥೆಗೆ ಸ್ಥಿತ್ಯಂತರ ತೆಗೆದುಕೊಳ್ಳೋದಕ್ಕೆ ಬಹಳ ಮೊದಲನೆಯ ಒಂದು ಸ್ಟೆಪ್ ಆದಂತ ಒಂದು ಯುದ್ಧ, ಬ್ಯಾಟಲ್ ಆಫ್ ಪ್ಲಾಸಿ. ಇದಾಯಿತು. ಬ್ರಿಟಿಷ್ನವರು ಪ್ಲಾಸಿ ಆದ ನಂತರದಲ್ಲಿ ಬಕ್ಸರ್ ಮಾಡೋದು ನಿಮಗೂ ಗೊತ್ತಿರುವ ವಿಚಾರ. ಬಕ್ಸರ್ ಆದ ನಂತರದಲ್ಲಿ ಮರಾಠರ ಸ್ನೇಹವನ್ನು ಗಳಿಸಿ ಹೈದರಾಬಾದ್ ನಿಜಾಮನ ನಮ್ಮ ಮೈಸೂರು ಸ್ಟೇಟ್ ಅನ್ನ ಆಳ್ತಾ ಇದ್ದಂತ ಅವತ್ತಿನ ರಾಜಪ್ರತಿನಿಧಿಯಾಗಿರುವಂತಹ ಹೈದರಾಲಿ ತನ್ನ ತಂದೆಯ ನಂತರ ಥಾಣೆ ರಾಜನಾದಂತ ಟಿಪ್ಪು ಸುಲ್ತಾನ್. ಸೊ ನಮ್ಮ ಹೊರಗಿನವರ ಸಹಾಯವನ್ನು ಪಡ್ಕೊಂಡು ಮುಗಿಸೋದು. ಸೊ ಇವತ್ತಿಗೂ ಇದು ನಮಗೆ ಎಚ್ಚರಿಕೆಯ ಅನುಭವಗಳು.
ನಾವು ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು, ಶಿಷ್ಟಾಚಾರವನ್ನು ಕಲಿಬೇಕು ನಾವು. ಮೂರನೆಯದು ಬಹಳ ಮುಖ್ಯವಾಗಿರುವಂಥದ್ದು ಸ್ಮಗ್ಲಿಂಗ್. ತೆರಿಗೆಯನ್ನು ಕಟ್ಟದೆಯ ವಿದೇಶದಿಂದ ನಮ್ಮ ದೇಶಕ್ಕೆ ಬರುವಂತ ವಸ್ತುಗಳು. ಇದರಿಂದ ಏನಾಗುತ್ತೆ, ರಾಷ್ಟ್ರೀಯ ಕೈಗಾರಿಕೆಗಳು ನೇಟಿವ್ ಟ್ರೇಡರ್ಸ್ ಮೇಲೆ ಇಲ್ ಎಫೆಕ್ಟ್ ಆಗುತ್ತೆ. ಬ್ರಿಟಿಷ್ನವರು ಇದಕ್ಕೂ ಮುನ್ನ ನಮ್ಮನ್ನ ಸಂಪೂರ್ಣವಾಗಿ ಸ್ವಾವಲಂಬಿಯಾಗಿದ್ದಂಥ ಭಾರತವನ್ನ ವ್ಯಾಪಾರಕ್ಕೆ ಪೈಪೋಟಿ ಕೊಡದೆ ಮಾಡಿ ಗೃಹ ಕೈಗಾರಿಕೆಗಳು ಎಲ್ಲವನ್ನೂ ಕೂಡ ನಶಿಸಿ ಹೋಗುವಾಗ ಮಾಡಿದ್ರು ಬ್ರಿಟಿಷ್ನವರು. ಸಾಧಾರಣ ಅಲ್ಲ, ಪ್ರತಿ ಮನೆ ಮನೆಯಲ್ಲೂ ಎಂಟಾರಿದ್ರೆ ಕುಂಟಾರಿರ್ಬೇಕು, ಅಂದ್ರೆ ಚರಕ ಇರಬೇಕು ಅಂತ ಅವತ್ತು ಪ್ರತಿ ಮನೆಯಲ್ಲೂ ಚರಕವನ್ನು ಇಟ್ಕೊಂಡು ತಮ್ಮ ಬೇಕಾದಂತ ಬಟ್ಟೆಯನ್ನು ನೇಯ್ತಾ ಇದ್ದಂತ ನಮ್ಮ ದೇಶ ಭಾರತ. ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರಕ್ಕೆ ಬಂದಾಗ ಚರಕ ಎಲ್ಲಿದೆ ಅಂತ ಹುಡುಕ್ತಾರೆ. ಯಾಕೆ ಅಂದ್ರೆ ಸ್ವಾವಲಂಬನೆ. ಸೊ ಹುಡುಕೊಂಡು ಎಲ್ಲಿ ಹೋಗ್ತಾರೆ? ಗುಜರಾತ್ನ ಬ್ರೋಚ್ ಹತ್ರ ಹೋಗ್ತಾರೆ. ಅಲ್ಲಿ ಗಂಗು ಬಾಹನ್ ಅನ್ನುವಂತ ಒಂದು ಹೆಣ್ಮಗು ವಿಧವೆ, ಅವರು ಇವ್ರ ಹತ್ರ ಬರ್ತಾರೆ, ಗಾಂಧೀಜಿಯವ್ರ ಹತ್ರ. ಏನಂತ? ಸೊ ಅವತ್ತು ಹೆಣ್ಣು ಮಕ್ಕಳಿಗೆ ಎಂತ ಸ್ಥಿತಿ ಇತ್ತು ಅಂದ್ರೆ, ಗಂಡ ಸತ್ತಾಗ ಹೆಣ್ಣು ಮಗುವನ್ನ ಜೀವಂತವಾಗಿ ಸುಡ್ತಾ ಇದ್ರು. ಅದರ ವಿರುದ್ಧ ಧ್ವನಿಯನ್ನ ಎತ್ತಿ ಆ ಹೆಣ್ಣು ಮಕ್ಕಳಿಗೆ ಬದುಕುವ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ರಾಜಾರಾಮ್ ಮೋಹನ್ ರಾಯ್ ಪ್ರಯತ್ನವನ್ನ ಪಟ್ಟರು. ವಿಲಿಯಂ ಬೆಂಟಿಕ್ ಅದಕ್ಕೆ ಕಾನೂನು ಕೂಡ ಮಾಡಿಕೊಟ್ರು. ಆದ್ರೆ ಆ ಹೆಣ್ಣು ಮಗುವನ್ನ ತನ್ನ ತಂದೆಯ ಮನೆಯಲ್ಲಾಗಿರ್ಲಿ, ಹಾಗೆ ಗಂಡನ ಮನೆಯಲ್ಲಾಗಿರ್ಲಿ ಉತ್ತಮವಾದಂತ ಇವತ್ತಿಗೂ ಕೂಡ ವಿಧವೆ ಅಂತಂದ್ರೆ ಸಮಾಜದಲ್ಲಿ ಉತ್ತಮವಾದಂತ ಸ್ಥಾನಮಾನ ಇಲ್ಲ. ಆಗ ಗಂಗು ಅನ್ನುವಂತ ಹೆಣ್ಣು ಮಗು ಒಬ್ಬ ಅಮ್ಮ ಗಾಂಧೀಜಿಯವರ ಹತ್ರ ಬಂದು, ಗಾಂಧೀಜಿಯವರ ಹತ್ರ ನನ್ಗೆ ಇಂಥ ಪರಿಸ್ಥಿತಿ ಇದೆ, ಗಂಡನ ಮನೆಯಲ್ಲಿ ತಂದೆ ಮನೆಯಲ್ಲಿ ಯಾರು ಸೇರಿಸ್ಕೊಳ್ತಾ ಇಲ್ಲ ಅಂದಾಗ ಸಾಬರಮತಿ ಆಶ್ರಮದಲ್ಲಿ ಅವಕಾಶವನ್ನು ಮಾಡಿಕೊಡ್ತಾರೆ. ಆಗ ಗಾಂಧೀಜಿಯವರು ಹೇಳ್ತಾರೆ, ನೋಡಮ್ಮ, ನೀನು ವಿಧವೆ ಅಂತ ನಾವು ಅನುಕಂಪ ತೋರೋದಿಲ್ಲ, ಬಂದು ಸುಮ್ಮನೆ ಕೂತ್ಕೋಬೇಡ, ನೀನ್ ಏನಾದ್ರು ಕರ್ಮವನ್ನ ಮಾಡ್ಬೇಕು.
ಯಾಕೆ ಅಂದ್ರೆ ನೀನು ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ನಿನ್ನ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಮನಸಾಕ್ಷಿಯಿಂದ ಕರ್ಮವನ್ನು ಮಾಡಬೇಕು, ನಿನ್ನ ಅನ್ನಕ್ಕೆ ನೀನು ದುಡಿಯುವಂತ ಮನೋಭಾವ ನಿನ್ನಲ್ಲಿ ಇರಬೇಕು ಅಂತ ಹೇಳ್ತಾರೆ. ಯಾರು? ಮಹಾತ್ಮ ಗಾಂಧೀಜಿಯವರು. ಸೊ ಈ ಕಾರಣಕ್ಕೆ ನಾವು ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡದನೆಯ ಸ್ವೇಚ್ಛೆಯಿಂದ ಭ್ರಷ್ಟಾಚಾರದ ರೀತಿಯಲ್ಲಿ ಬದುಕುವಂಥದ್ದು ಕೂಡ ಒಂದು ಅಪರಾಧ. ಭವಿಷ್ಯದ ಪ್ರಜೆಗಳು ನೀವೆಲ್ಲ ಎಚ್ಚರಿಕೆಯಿಂದ ಜೀವನವನ್ನ ಸರಿ ದಾರಿನಲ್ಲಿ ಹೆಜ್ಜೆಯನ್ನ ಇಡಬೇಕು ನಾವು. ಹಾಗೆ ಬಹಳ ಮುಖ್ಯವಾಗಿ ನಮ್ಮ ಸ್ವಾತಂತ್ರ್ಯದ ಹೋರಾಟದಲ್ಲಿ ಇನ್ನು ಮುಂದೆ ಹೋಗ್ತೀವಿ ಅಂದ್ರೆ ನಮ್ಮ ಹೆಣ್ಣು ಮಗಳು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಒಂದು ವೇಷಭೂಷಣವನ್ನು ಹಾಕೊಂಡಿದ್ದಾಳೆ. ನೋಡಿ, ವಿಪರ್ಯಾಸ ಹೇಗೆ ಅಂದ್ರೆ ಇವತ್ತು ಮಸೀದಿ ದೇವಾಲಯಗಳಿಗೆ ಗಲಾಟೆ ಮೇಲೆ ಗಲಾಟೆ ಮಾಡ್ಕೊಳ್ತಾ ಇದ್ದೀವಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆ ಕಥೆಯಲ್ಲಿ ಒಂದು ತುಣುಕು ಬರುತ್ತೆ. ಝಾನ್ಸಿ ಬೆನ್ನಿನ ಹಿಂದೆಗಡೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಎನ್ನುವಂತ ಬ್ರಿಟಿಷ್ನ ಕಟಿಂಗ್ ಪಾಲಿಸಿ ವಿರುದ್ಧ ಹೋರಾಟಕ್ಕೆ ಇಳಿದಿದ್ದಾರೆ. ತನ್ನ ದತ್ತು ಮಗನನ್ನ ಹಿಂದೆ ಕಟ್ಕೊಂಡು ಯುದ್ಧದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಬಿಲ್ಲು ಬಾಣ ಖಡ್ಗಗಳನ್ನ ಇಟ್ಕೊಂಡು ಹೋರಾಡ್ತಾರೆ. ಬ್ರಿಟಿಷರು ದೂರದಲ್ಲಿ ನಿಂತ ಗುಂಡೊಡಿತಾರೆ. ಆ ಅವಧಿಯಲ್ಲಿ ಝಾನ್ಸಿಗೆ ಬೀಳಬೇಕಾದಂತಹ ಗುಂಡುಗಳಿಗೆ ಅಡ್ಡಲಾಗಿ ಬಂದಂತವರು ಒಂದು ಮುಸ್ಲಿಂ ಮಹಿಳೆ ಮುಂಡಾರು ಅನ್ನುವಂಥದ್ದು. ಝಾನ್ಸಿ ಹಿಂದೂ, ಮುಂಡಾರು ಅನ್ನುವಂಥವಳು ಮುಸ್ಲಿಂ. ನೋಡಿ, ನಮ್ಮ ದೇಶದ ಐಕ್ಯತೆ ಹೇಗಿದೆ. ಒಂದು ಮುಸಲ್ಮಾನ ಹೆಣ್ಣುಮಗು ಝಾನ್ಸಿ ರಾಣಿಯನ್ನ ಕಾಪಾಡ್ತಾರೆ. ಇವತ್ತು ಅದನ್ನ ಇಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದೀವಿ. ನಾವು ವಿವೇಕಶಾಲಿಗಳಾಗಬೇಕು, ಬುದ್ಧಿಜೀವಿಗಳಾಗಬೇಕು. 1000 ಜನ ನಮ್ಮ ಬ್ರೈನ್ ವಾಶ್ ಮಾಡಿದ್ರು ಕೂಡ ನಾವು ವಿದ್ಯಾವಂತರು. ಸ್ವತಃ ನಾವೇ ಕೂತ್ಕೊಂಡು ಓದಿ ಯಾವುದು ಸರಿ, ಯಾವುದೇ ಧರ್ಮದಿಂದ ಆದ್ರೂ ಕೂಡ ನಾವು ಪಿಕ್ ಮಾಡ್ಕೋಬೇಕು. ಇದು ನಿಜವಾದ ವಿದ್ಯಾವಂತನಿಗೆ ಇರಬೇಕಾಗಿರುವಂತಹ ಪ್ರಮುಖವಾದಂತಹ ಕರ್ತವ್ಯ. ಹಾಗೆ ಇನ್ನು ಮುಂದೆ ಹೋಗ್ತೀನಿ ಅಂದ್ರೆ ಮಹಾತ್ಮ ಗಾಂಧೀಜಿಯವ್ರನ್ನ ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಅವರು ಈ ನಾಡಿಗೋಸ್ಕರ ಎಲ್ಲವನ್ನೂ ತ್ಯಾಗ ಮಾಡಿದ್ದಾರೆ. ತನು ಮನ ಧನ ತನ್ನ ಸ್ವಂತ ಮಕ್ಕಳಿಗೆ ಉತ್ತಮವಾದಂತಹ ತಂದೆಯಾಗಕ್ಕಾಗಲಿಲ್ಲ, ತನ್ನ ಹೆಂಡತಿಯರಿಗೆ ಒಳ್ಳೆ ಗಂಡನಾಗಕ್ಕಾಗಲಿಲ್ಲ.
ಇರುವುದೆಲ್ಲವನ್ನು ಬಿಟ್ಟು ಇಡೀ ದೇಶದ ಉದ್ದಗಲಕ್ಕೂ ಹೋರಾಟವನ್ನು ಮಾಡಿಕೊಂಡು ಸ್ಟಡಿಯನ್ನು ಮಾಡ್ತಾರೆ. ಆಗ ಗಾಂಧೀಜಿಯವರ ಪಾತ್ರ ಬಹಳ ಮುಖ್ಯವಾದದ್ದು. ಇವತ್ತು ವಿಪರ್ಯಾಸ ಏನಪ್ಪಾ ಅಂದ್ರೆ, ಗಾಂಧೀಜಿಯಿಂದ ಸ್ವತಂತ್ರ ಬಂದಿಲ್ಲ, ಅಷ್ಟೊತ್ತಿಗೆ ಸನ್ನಿವೇಶಗಳೇ ಆಗಿದ್ದು ಅನ್ನುವಂಥ ರೀತಿಯಲ್ಲಿ ತಿರುಗಿಸ್ತಾ ಇದ್ದಾರೆ ಇತಿಹಾಸವನ್ನು. ನೀವು ವಿದ್ಯಾವಂತರು, ಕೊಟ್ಟಿರುವಂತ ಸರ್ಕಾರ ಕೊಟ್ಟಿರುವಂತ ಟೆಕ್ಸ್ಟ್ ಬುಕ್ ಅನ್ನ ಒಂದು ಪೇಜು ತೆಗೆದನೆ ಅಚ್ಚಳಿಯದಂಗೆ ವಾಪಸ್ ರಿಟರ್ನ್ ಮಾಡುವಂಥದ್ದು ಅಥವಾ ಗೋಬಿ ಅಂಗಡಿಗೆ ಹೋಗುವಂತ ಪರಿಸ್ಥಿತಿ ಬರ್ತಾ ಇದೆ. ಉಚಿತವಾಗಿ ಸರ್ಕಾರ ಕಲರ್ ಕಲರ್ ಟೆಕ್ಸ್ಟ್ ಬುಕ್ ಅನ್ನ ಕೊಟ್ಟರು ಕೂಡ ವಿದ್ಯಾರ್ಥಿಗಳು ಓದುವ ಪ್ರವೃತ್ತಿಯನ್ನ, ಅಭ್ಯಾಸವನ್ನ ಮಾಡ್ಕೊಳ್ಳಿ ದಯಮಾಡಿ. ಪರಿಸ್ಥಿತಿ ಯಾಕೆ ಅಂದ್ರೆ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ ಅರ್ಥೈಸ್ಕೊಂಡು ಗೌರವಿಸಿ ಅದನ್ನ ಕಾಪಾಡ್ಕೊಳ್ಬೇಕಾಗಿರುವಂತ ಜವಾಬ್ದಾರಿ ನಮ್ದು. ಇಲ್ಲ ಅಂದ್ರೆ ಯಾರೋ ವಾಟ್ಸಾಪ್ ಅಲ್ಲಿ ಈ ಕಡೆ ಹೆಣ್ಮಕ್ಳು, ಯಾರೋ ವಾಟ್ಸಾಪ್ ಅಲ್ಲಿ, ಯಾರೋ ಯೂಟ್ಯೂಬ್ ಅಲ್ಲಿ ಯಾರೋ ಒಂದು ಮಾತನ್ನ ಹೇಳಿದ್ರೆ ನಾವು ಬ್ಲೈಂಡ್ ಆಗಿ ಅಕ್ಸೆಪ್ಟ್ ಮಾಡ್ಕೊಳಕ್ ಹೋಗ್ಬಾರ್ದು. ಇದು ಬಹಳ ಮುಖ್ಯವಾಗಿ ನಾವು ಯೋಚನೆ ಮಾಡಬೇಕಾಗಿರುವಂತಹ ವಿಚಾರ. ಹಾಗೆ ಮಹಾತ್ಮ ಗಾಂಧೀಜಿಯವರು ಇಡೀ ದೇಶದ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿದ್ರು. ಉದ್ದಗಲಕ್ಕೂ ಏನಾಗಿತ್ತು ಅಂತ ಸ್ಟಡಿಯನ್ನು ಮಾಡಿದ್ರು. 1857ರಲ್ಲಿ ಮೊದಲ ಬಾರಿಗೆ ನಾವೆಲ್ಲರೂ ಕೂಡ ದಂಗೆಯನ್ನು ಎದ್ದು, ಸಿಪಾಯಿಗಳು ದಂಗೆಯನ್ನು ಎದ್ದು, ಇದನ್ನ ನಾವು ಸಿಪಾಯಿ ದಂಗೆ ಅಂತ ನಾವು ಕರಿತಾ ಇಲ್ಲ, ಬ್ರಿಟಿಷರು ಕರಿತಾ ಇಲ್ಲ. ನಾವು ಇದನ್ನ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, first war of Indian independence ಅಂತ ಕರಿತಾ ಇದ್ದೀವಿ ಅಭಿಮಾನದಿಂದ. ಆದ್ರೆ ನಾವು ಮನಸ್ಸನ್ನ ಮಾಡಿದ್ರೆ ಆಗಲೇ ನಾವು ಅವ್ರನ್ನ ಓಡಿಸ್ಬೋದಿತ್ತು. ಆದ್ರೆ ನಮ್ಮಲ್ಲಿ ಪ್ಲಾನಿಂಗ್ ಇರಲಿಲ್ಲ, ಡೈರೆಕ್ಷನ್ ಇರಲಿಲ್ಲ, ಯುನಿಟಿ ಇರಲಿಲ್ಲ, ಆರ್ಗನೈಸಿಂಗ್ ಇರಲಿಲ್ಲ, ನಾಲೆಜ್ ಇರಲಿಲ್ಲ. ಸೊ ಮಾಡರ್ನ್ ವೆಪನ್ಸ್ಗಳನ್ನ ಹೆಂಗ್ ಹ್ಯಾಂಡಲ್ ಮಾಡಬೇಕು ಅಂತ. ಸೊ ದಯಮಾಡಿ ಯಾಕೆ ಫೇಲ್ ಆದ್ರು ಅಂತಂದ್ರೆ, so lack of planning, lack of organising, lack of direction, lack of leaders. So ನೀವು ಜೀವನದಲ್ಲಿ ಮುಂದೆ ಯೋಜನೆ ಇರಬೇಕು, ಗುರಿ ಇರಬೇಕು, ಗುರಿಗೆ ತಕ್ಕಾಗೆ ಯೋಜನೆ ಇರಬೇಕು, ಯೋಜನೆಗೆ ತಕ್ಕಾಗೆ ಸಿದ್ಧತೆಯನ್ನು ಮಾಡ್ಕೊಂಡಾದ ನಂತರದಲ್ಲಿ ಉತ್ತಮ ರೀತಿಯಲ್ಲಿ ಆರ್ಗನೈಸ್ ಮಾಡ್ಕೋಬೇಕು, ನಾಯಕರನ್ನ ಮನಸ್ಸಲ್ಲಿ ಹೀರೋಗಳನ್ನ ಮಾಡ್ಕೊಂಡು ಮುಂದೆ ಬರುವಂತಹ ರೀತಿಯಲ್ಲಿ ನಾವು ಯೋಚನೆಯನ್ನ ಮಾಡಬೇಕು. ಇಲ್ಲ ಅಂದ್ರೆ ಮತ್ತೆ ನಾವು ಫೇಲ್ಯೂರ್ ಆಗ್ತೀವಿ ಜೀವನದಲ್ಲಿ. ಸೊ ಯಶಸ್ಸನ್ನು ಗಳಿಸಬೇಕು ಅಂದ್ರೆ ಸೊ ನಮ್ಮಲ್ಲಿ ಪ್ಲಾನಿಂಗ್ ಬಹಳ ಮುಖ್ಯ ಮಕ್ಕಳು.
ಆಗ ಕತ್ತಿ ಗುರಾಣಿ ಬಾಣಗಳನ್ನ ಇಟ್ಕೊಂಡು, ಬಂದೂಕುಗಳನ್ನ ಇಟ್ಕೊಂಡು ಬಾಣ ಹೊಡೆದು ಸತ್ತ ನಂತರ ಏಟಿಗೆ ಎದುರೇಟನ್ನ ಬ್ರಿಟಿಷ್ನರು ಕೊಡ್ತಾರೆ. ಈ ಮುಖಾಂತರ ಸ್ವತಂತ್ರ ಗಳಿಸಕ್ಕಾಗಲ್ಲ ಅಂತ ಗೊತ್ತಿದ್ದು, ಇದಕ್ಕೆ ನಮ್ಮ ಹಿರಿಯವರು ಒಂದು ಅಸೋಸಿಯೇಷನ್ ಮುಖಾಂತರ ಫೈಟ್ ಮಾಡೋಣ ಅಂತ ಇಚ್ಛೆ ಪಡ್ತಾರೆ. ಅದಕ್ಕೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅನ್ನುವಂಥ ವೇದಿಕೆಯನ್ನು ಮಾಡ್ಕೊಂಡು ಅದ್ರ ಮುಖಾಂತರ ಸರ್ಕಾರಕ್ಕೆ ನಮ್ಮ ದೇಶದಲ್ಲಿ ಏನೇನಾಗಬೇಕು ಅಂತ, ದೇಶ ನಮ್ದು, ವ್ಯಾಪಾರ ಬಂದಿರುವಂತ ಬ್ರಿಟಿಷ್ನವರು ನಮ್ಮ ಮುಗ್ಧತೆಯನ್ನ, ನಮ್ಮಲ್ಲಿರುವಂತಹ ಐಕ್ಯತೆಯನ್ನ, ಧರ್ಮ ಬೇರೆ, ಕೆಟಗರಿಗಳು, ಕ್ಯಾಸ್ಟ್ ಬೇರೆ, ಇವರೇ ಸಾಕು ಅವ್ರನ್ನ ಒಡೆಯೋದಕ್ಕೆ. ಸೊ ದಯಮಾಡಿ ನೀವು ವಿದ್ಯಾವಂತರು ಅರ್ಥೈಸ್ಕೊಳ್ಳಿ. ಕುಲ ಒಂದೇ, ಮಾನವ ಕುಲ, ಗಂಡು ಹೆಣ್ಣು, ಇದು ಲಿಂಗಗಳಿರುವಂಥದ್ದು. ಇನ್ನೊಂದು ಅರ್ಧನಾರೀಶ್ವರ. ಸೊ ವಿದ್ಯಾವಂತರಾಗಿ ಅರ್ಥೈಸ್ಕೊಳ್ಳಿ ಮಕ್ಕಳು. ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರವನ್ನ ಪಡೆಯೋದಕ್ಕೆ ಬಳಸ್ಕೊಂಡಂತ ಒಂದು ಬಹಳ ಪವರ್ಫುಲ್ ವೆಪನ್ ಯಾವ್ದಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಿರುವಂತದ್ದೇ ಅಹಿಂಸೆ, ಇನ್ನೊಂದು ಸ್ವದೇಶಿ, ಇನ್ನೊಂದು ಸತ್ಯಾಗ್ರಹ. ಅಹಿಂಸೆಯಿಂದ ಎಲ್ಲವನ್ನೂ ಸಾಧಿಸಬಹುದು ಅನ್ನೋದಕ್ಕೆ ಇಡೀ ಜಗತ್ತು ಇವತ್ತು ಈ ತತ್ವವನ್ನ ಫಾಲೋ ಅಪ್ ಮಾಡ್ತಾ ಇದೆ. ಅಂದ್ರೆ ಅಹಿಂಸೆಗೆ ಅಷ್ಟು ಪವರ್ ಇದೆ. ಸತ್ಯಕ್ಕೋಸ್ಕರ ಆಗ್ರಹಿಸಬೇಕು, ಇದು ಬಹಳ ಮುಖ್ಯವಾಗಿರುವಂಥದ್ದು. ಹಾಗೆ ಬ್ರಿಟಿಷ್ನವ್ರನ್ನ ಸಂಪೂರ್ಣವಾಗಿ ವೀಕ್ ಮಾಡಿದ್ದು ಒಂದು ಸ್ವದೇಶಿ ಎನ್ನುವಂಥ ಚಳಕ. ಏನು ಚರಕವನ್ನ ಮುಂದೆ ಇಟ್ಕೊಂಡು ಖಾದಿಯನ್ನ ನೀವೇ ಉತ್ಪಾದನೆ ಮಾಡ್ಕೊಂಡು, ರೈತರು ಆಗಿರುವಂಥವ್ರು ಬೇರೆ ನೀವೇ ಆಗಿರ್ಬೋದು, ಇಂಡಿಯಾದವರು ಸ್ವತಃ ನಿಮ್ಮ ಬಟ್ಟೆಯನ್ನ ನೀವೇ ನೇಯ್ಗೆ ಮಾಡ್ಕೊಳ್ಳಿ, ವಿದೇಶಿ ವಸ್ತುಗಳನ್ನ ಸಂಪೂರ್ಣವಾಗಿ ಬೈಕಾಟ್ ಮಾಡಿ. ಸೊ ತಿರಸ್ಕರಿಸೋದ್ರ ಮುಖಾಂತರ ರಾಷ್ಟ್ರೀಯ ವ್ಯಾಪಾರಕ್ಕೆ ಉತ್ತೇಜನವನ್ನ ಕೊಟ್ಟರು. ಬ್ರಿಟಿಷ್ನವರು ಎಷ್ಟು ಮಟ್ಟಿಗೆ ಯೋಚನೆ ಮಾಡೋದು ಅಂದ್ರೆ, ಈ ಗಾಂಧೀಜಿ ತುಂಬಾ ಬುದ್ಧಿವಂತ, ಇವನು ಸ್ಟ್ರೈಟ್ ಯುದ್ಧ ಮಾಡ್ತಾ ಇಲ್ಲ ಅಂತಂದ್ರೆ ನೇರ ನೇರ ಬಂದ್ರೆ ಏನಾದ್ರು ಹೊಡಿಬೋದು, ಹೊಡಿತೀನಿ ಅಂತಂದ್ರೆ ಹೊಡಿಯಪ್ಪ ಅಂತ ಬರ್ತಾನೆ.
ಅವನು ಬಂದೂಕ ತಂದಿದ್ರೆ ಇಷ್ಟೊತ್ತು ಯಾವಾಗ ಮುಗಿಸ್ಬೋದಿತ್ತು. ಆದ್ರೆ ಇವರು ಬ್ರಿಟಿಷ್ನವರ ಶಕ್ತಿ ವ್ಯಾಪಾರ, ಈ ವ್ಯಾಪಾರವನ್ನು ಹಾಳು ಮಾಡ್ತಾ ಇದ್ದಾರೆ. ಊಹೆ ಮಾಡ್ಕೊಳ್ಳಿ. ಸೊ ನೀವು ಅಂತ ಜೀನಿಯಸ್ಗಳಾಗುವಂತ ಕಡೆಗೆ ಗಮನವನ್ನ ಕೊಡಿ ಮಕ್ಕಳ. ಎಲ್ಲಿ ಸೊ ತುಂಬಾ ಸಮಯ ಆಯ್ತು ಅಂತ ಅನ್ಸುತ್ತೆ. ನೀವು ಆಸಕ್ತಿಯಿಂದ ಕೇಳ್ತೀನಿ ಅಂದ್ರೆ ಮಾಡ್ಬೋದು. ಆ ಕಡೆ ಈ ಕಡೆ ಡೈವರ್ಟ್ ಆದ್ರೆ ಬಹಳ ಬೇಸರ ಆಗುತ್ತೆ. ದಯಮಾಡಿ ಮಕ್ಕಳ, ಈ ನಾಡಿನಲ್ಲಿ ಬಹಳಷ್ಟು ಸಮಸ್ಯೆಗಳಿದ್ದಾವೆ, ಸಾಧನೆಗಳನ್ನು ಮಾಡಿದ್ದೀವಿ. ಸೊ ನಮ್ಮ ಜವಾಬ್ದಾರಿಗಳಿದ್ದಾವೆ, ಆ ಜವಾಬ್ದಾರಿಗಳನ್ನ ಅರಿವನ್ನು ಮೂಡಿಸ್ಕೊಳ್ಬೇಕು ಅಂತ ಹೇಳ್ತಾ, ಎಷ್ಟು ಮಾತನಾಡೋದು ಅವಕಾಶ ಮಾಡಿಕೊಟ್ಟಂತ, ಎಷ್ಟು ಮಾತನ್ನ ವ್ಯವಧಾನದಿಂದ ಕೇಳಿದಂತ ತಮ್ಮೆಲ್ಲರಿಗೂ ವಂದನೆಯನ್ನ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.